ಇಷ್ಟೆಲ್ಲ ಪ್ರೀತಿ ಗಳಿಸಿರೋ Varthur Santhosh ಅವ್ರಿಗೆ ಆದ್ರೂ ಸಹ ಕೆಲವೊಂದು ಕಾಣದ ಕೈಗಳು ಹಿಂದೆಯಿಂದ ಚೂರಿ ಹಾಕೋ ಪ್ರಯತ್ನ ಮಾಡಿದೆ.
ಅಣ್ಣ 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 ದಯವಿಟ್ಟು ಹೇಳ್ತೀನಿ, ಗಂಜಲ ಇಲ್ಲ ಇವಾಗ ಮನೆಗೆ ಹೋಗ್ಬೇಕು ನಾನು. ಅದ್ರಕ್ಕ ಏನು ಹೇಳ್ತೀನಿ ಅಂದರೆ, ಇಂಥ ಈ ಅದೇನೋ ಹೇಳ್ತಾರಲ್ಲ ವರ್ತೂರವ್ರೇ, ನಾನು ಸುದೀಪಣ್ಣ ಹೇಳಿದ್ದು, ನಿಮ್ಮ ಜನನ ನಿಂತು ನೋಡ್ಬಿಟ್ರೆ ಸಮುದ್ರ ಕಾಣಿಸ್ದಂಗ್ರಿ, ನೀವು ಸಂಪಾದನೆ ಮಾಡಿರೋ ಏನ್ರಿ ಅಂತ. ಸುದೀಪ್ ಅಣ್ಣನೂ ನಮ್ಗೆ ಅಷ್ಟೇ ಗೌರವ ಕೊಟ್ಟೆ. ಅದೆಲ್ಲ ಹೇಳ್ದಾಗ ಅಣ್ಣ ಏನಣ್ಣ ಸೊಳ್ಳೆಕ್ಕೂ ನಾನು ಹೋಲ್ಸಕ ಇಷ್ಟಪಡಲ್ಲ, ಯಾಕಂತಂದ್ರೆ ಸೊಳ್ಳೆಕ್ಕೂ 7 ದಿನ ಬದುಕು ಅಧಿಕಾರ ಭಗವಂತನ ಕೊಟ್ಟವನೆ. ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದರೆ, ಧರ್ಮೋ ರಕ್ಷಿತೋ ರಕ್ಷಿತ ಅಂದಂಗೆ ಧರ್ಮ ಕಾಯೇ ಬೇಕು. ನಾನೇನನ್ನ ಬಸವಣ್ಣಕ ನಿಸ್ವಾರ್ಥವಾಗಿ ಸೇವೆ ಮಾಡಿದ್ರೆ ಇವತ್ತು ಅದೇ ಮಾತಾಡ್ತಾ ಇರೋದು, ನಾನು ಮಾಡಿರೋ ಕೆಲಸ ಮಾತಾಡ್ತಾ ಇರೋದು. ಯಾರು ಕೆಲಸ ಮಾಡಕ್ ಏನು ಕಿಸಿಯಕ್ ಆಗ್ದಿರ ಇರೋರು, ಜೀವನದಲ್ಲಿ ಏನೂ ಒಳ್ಳೇದ್ ಮಾಡಕ್ ಆಗ್ದಿರ ಇರೋರು, ಅವ್ರ ಕೆಲ್ಸಗಳೇ ಅದು. ಯಾರನ್ನ ಒಬ್ರು ಬೆಳೀತಾವ್ರೆ ಅಂದ್ರೆ ಅದನ್ನ ನೋಡೋಣ, ಬೆಟ್ಟದಂಗಿದ್ದಿದ್ ಕಷ್ಟಗಳು ನನ್ನ ಕಷ್ಟ ಯಾರಿಗೂ ಬರೋದು ಬೇಡ. ಅದನ್ನ ಹಂಗೆ ಹೂವ ಥರ ಮಾಡಿ ಇವತ್ತು ಚೆಲ್ಲಿಸ್ತಾ ನೋಡ್ಬೋದು ನೀನು. ಸ್ಟಾರ್ಟಿಂಗಿಂದ ಹಿಡ್ದು ಲಾಸ್ಟ್ವರ್ಗು ಅದೇ ಹೂಗಳೇ ಹಾಕಿ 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 ಇನ್ನೂ ಎಷ್ಟೋ ಜನ ಬಂದು ವಾಪಸ್ಸು ಹೋಗಿರ್ಬೋದೇನೋ. ದಯವಿಟ್ಟು ಮನೆ ಹತ್ರ ಇದ್ದಾಗ ಸಿಗ್ತೀನಿ, ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಬೇಕು, ಹಿಂಗೆ ಇರಬೇಕು. ನಾನು ನಿಮ್ಮ ಜೊತೆ ಹಿಂಗೆ ಇರ್ತೀನಿ. ಎಲ್ರೂ ಬಿಗ್ ಬಾಸ್ ಆದ್ಮೇಲೆ what next ಅಂದರೆ ವರ್ತೂರ್ ನಡೆ ಹಳ್ಳಿಕಾರ್ ರೇಸ್ ಕಡೆ ನಾನು ಅಷ್ಟೇ ಫಿಕ್ಸ್ ಆಗಿದ್ದೆ. ನನಗೆ ನನ್ನ ಮುಂದಿನ ಕೆಲಸಗಳಲ್ಲಿ ನನ್ನ ಇದು ಇರ್ತದೆ ಹೊರತು ಏನು ನಾನು ಆ ಕೊಂಕು ಕೊಂಟೆ ಮಾತುಗಳು ಮಾತಾಡೋರ್ನ ನಾನು ಏನು ಹೇಳ್ತೀನಿ ಅಂತಂದರೆ, ಅವ್ರ ಜೀವನದಲ್ಲಿ ಏನಾದರೂ ಅವರೂ ಮಾಡ್ಬೇಕಂದ್ರೆ ಅವರು ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ಹಿಂಗೆ ಕಾಲುಗಳು ಹೇಳ್ಕೊಂಡಿದ್ರೆ ನಿಂದಿಸುವವ್ರು ಇರ್ಬೇಕಯ್ಯ ಅಂದಿ ಅಂತೆ ಅಂದಂಗೆ ಅವು ಅಷ್ಟೇನೇನೆ. ಅದಕ್ಕೆ ಇವಾಗ ತಿರ್ಗಾ ನಾನು ಗಂಜಲೆ ಎಲ್ಲೋಗ್ಲಿ ಹುಡ್ಕಕ, ಹೋಗಿ ಬಂದು ಹೋಗಿ ಬಂದು ಅದೇನೋ ಹೇಳ್ತಾರಲ್ಲ ಹಂಗೆ ಆಯಿತು, ಬಿಟ್ಬಿಡ್ರಿ. ಈ ಸಮುದ್ರದ ಅಲೆ ಮುಂದೆ ಅಲೆ ಅಲೆ ಸೌಂಡ್ಕ ಅಲೆ ಗಾಳಿಕ ಎಲ್ಲಿ ಅದು ಹೆಚ್ಚು ನಾನು ಹೇಳಕ್ಕೆ ಬರಲ್ಲ ಅಂತ ದರಿದ್ರಗಳನ್ನ ಇದ್ರನ್ನ ನಾವು ನೆನೆಸ್ಬಾರ್ದು ಇಂಥ ಶುಭ ಸಂದರ್ಭಗಳಲ್ಲಿ, ಅರ್ಥ ಮಾಡ್ಕೊಳ್ರಿ. ಆಮೇಲೆ ಬಸವೇಶ್ವರನ ದೇವರು ನನಗೆ ಕೊಟ್ಟಿರೋ ಒಂದು ವರ ಏನಂದ್ರೆ ಅಣ್ಣ, ಹಣ ಸುಸ್ತಾಗೋದು, ನಿದ್ದೆ ಹೋಗ್ದಿರ ಹೋದ್ರೆ ಇದಾಗ ದೇವ್ರಣೇ ಇಲ್ಲ ಅಣ್ಣ. ಬಿಗ್ ಬಾಸ್ ಮನೆ ಒಳಗಡೆ ನಾನು ಏನು ನನಗೆ ಒಂದು ದಿನಾನೂ ಇಂಥದ್ದು ಜ್ವರ ಆಗಲಿ ಒಂದು ಕೆಮ್ಮು ಸಮೇತವಾಗಿ ನನಗೆ ಬಂದಿಲ್ಲ ಅಣ್ಣ. ಭಗವಂತನ ಅಷ್ಟೇ ಚೆನ್ನಾಗಿ ಕಾಪಾಡ್ದ. ಎಲ್ಲ ಜನ ಸಪೋರ್ಟ್ ಅಣ್ಣ, ಎಲ್ಲ ಪೂಜೆಗಳು ಮಾಡವ್ರೆ, ಹತ್ತವ್ರೆ, ನಾನು ಅಲ್ಲಿ ಒಳಗಡೆ ಹತ್ತವಾಗ ಈಚೆ ಹತ್ತವ್ರೆ. ಈ ಪ್ರೀತಿಗೆ ನಾನು ಏನಣ್ಣ ಹೇಳಿ, ಏನು ಹೇಳಿ, ಜನದ ಜೊತೆ ಇರಬೇಕು ಅಂತ. ಒಂದೊಂದು ದಿನ 3-4 ಪ್ರೋಗ್ರಾಮ್. ನಾಳೆ ಬೆಳಿಗ್ಗೆ ನಾಳೆ ಪ್ರೋಗ್ರಾಮ್ ಸ್ಟಾರ್ಟ್ ಆದರೆ ನನಗೆ 23ರವರೆಗೂ ಐತೆ. ಅದು ಸೆಂಟ್ರಲ್ಲ ಒಂದೊಂದು ದಿನ ಇಲ್ಲ, ಒಂದೇ ದಿನ ಎಷ್ಟು ಪ್ರೋಗ್ರಾಮ್ ಐತೆ ಅಂದ್ರೆ ನಮ್ಮ ಆಲೆ ಹೇಳ್ಬೇಕು ಅದು ಹೆಂಗೆ ಓಡಿಸೋಣ ಗಾಡಿ. ಆಮೇಲೆ ಇವನು ಹೆಂಗೆ ಅಂತಂದ್ರೆ ನಮ್ಮ ಆಲೆ ನನಗೊಂಥರ ಸಾರಥಿ. ಆಮೇಲೆ ನಮ್ಮ ಮಧು ನಾನು ಹೆಂಗೆ ಅಂತಂದ್ರೆ ಇವರು ಫೋನ್ ನಮ್ಮ ಮಧು ಕೈ ಕೊಟ್ಬಿಟ್ರೆ 1000 ಫೋನ್ ಎತ್ತಿರ್ತಾನೆ ಅನ್ನೋ ದೇವ್ರಣೆ. ಹೇಳಪ್ಪ ಅಲ್ಲ ನಿಜವಾಗ್ಲೂ ಅಣ್ಣ, ಅದ್ರಕ್ಕ ಯಾರೇ ಇರಲಿ, ಕೆಲವ್ರಿಗೆ ಸಿಕ್ಕಿರ್ತೀನಿ, ಕೆಲವ್ರಿಗೆ ಸಿಕ್ಕಿರಲ್ಲ. ಬೇಜಾರಂತೂ ಮಾಡ್ಕೊಬೇಡ್ರಿ. ನಾನು ನೋಡ್ರಿ ನಿಮ್ಮ ಜೊತೆನೇ ಇರಬೇಕು, ನಿಮ್ಮಲ್ಲಿ ನಾನು ಇರ್ಬೇಕಂತ ನಾನು ಹೋಗಿ ಮಲಗಿಲ್ಲ, ನಾನು ಹೋಗಿ ವೈಭವ ಇದು ಮಾಡ್ಬೇಕಂತ ನನ್ಕಿಲ್ಲ. ನಿಮ್ಮ ಜೊತೆ ಇರಬೇಕು ಜನಗಳು. ನನ್ಗೆ ಆ ಒಂದು ವೀಟಿ ತೋರಿಸ್ತ್ರಣ್ಣ, ನನ್ಗೆ ಅಲ್ಲಿ ಈ ಪಂಜರದಕ್ಕಿ ಈಚೆ ಬಿಟ್ರೆ ಆರ್ತದಲ್ಲ, ಯಾವಾಗ ಈಚೆ ಬಿಡ್ತಾರೆ ಎಲ್ಲರೂ ಕಪ್ ಮೇಲೆ ಜ್ಞಾನ ಇಟ್ಕೊಂಡಿದ್ರು. ಫೈನಲಲ್ಲಿ ಹೋಗಿ ಫೈನಲಿಸ್ಟ್ ಯಾರಾಗಬೇಕಂದ್ರೂ ನಾನು ಕಪ್ ಮೇಲೆ ನನ್ನ ಜ್ಞಾನ ಇರಲಿಲ್ಲ, ನನ್ನ ಹೆಸರು ಬಿಟ್ಟೇ ಬರ್ದ್ಬಿಟ್ಟು ಬಂದಿದ್ದೆ. ಆ ಕಪ್ಪು ನಮ್ಗೆ ಅವಶ್ಯಕತೆ ಇಲ್ಲ. ಕಪ್ಪು ಅಂದರೆ ಕಪ್ಪು ಅಷ್ಟೇ ಅದು. ಈ ಪ್ರೀತಿ ಮುಂದೆ ಶಿಖರ ಹಿಂದೆ ತಿರುಗಿ ನೋಡಿದ್ರೆ ಇವ್ರು ಕೊಟ್ಟಿರೋ ಕಿರೀಟ ಅದು ಏನೂ ಅಲ್ಲ. ಬಿಗ್ ಬಾಸ್ ಒಂದು ವೇದಿಕೆ, ಒಳ್ಳೆ ವೇದಿಕೆ. ನಾವು ಗೆದ್ದವಾಗ ಚೆನ್ನಾಗಿ ಮಾತಾಡೋದು, ಗೆಲ್ಲಿಲ್ಲ ಅಂದಾಗ ಅಲ್ಲಿ ಏನೋ ಇದಿತ್ತು ಅದಿತ್ತು ಕೊಂಕಗಳು ಹೇಳಲ್ಲ ನಾನು. ಆ ವೇದಿಕೆಗೆ ಒಂದು ಗೌರವ ಐತೆ, ಆ ಧ್ವನಿಗೆ ಒಂದು ಗೌರವ ಐತೆ. ಈ ಜನ ಕೊಟ್ಟಿರೋ ಪ್ರೀತಿಗೆ ನಾನು ಆಭಾರಿಯಾಗಿ ಚಿರಋಣಿಯಾಗಿ ಮುಂದಿನ ಕೆಲಸಗಳಲ್ಲಿ ಇವ್ರ ಜೊತೆ ರೇಸ್ ಹೆಂಗೆ ಮಾಡಬೇಕು, ರೇಸಲ್ಲಿ ಜನ ಜಾಸ್ತಿ ಬರ್ತಾರೆ. ಆಲ್ರೆಡಿ ಸೀನಣ್ಣಕ್ಕೆ ನಾನು ಹೇಳ್ತಾ ಇದ್ದೀನಿ, ವೀರೇಶ್ ಅಣ್ಣಕ್ಕೆ, ನಮ್ಮ ರಗಣ್ಣಕ್ಕೆ, ಇನ್ನು ನಮ್ಮ ಎಲ್ಲ ಹುಡುಗರ್ಗೂ ಏನಪ್ಪ ಮುಂದಿನ ನಮ್ಮ ಇದ್ರನ್ನ ಎಷ್ಟು ಚೆನ್ನಾಗಿ ನಾವು ಮಾಡಬೇಕು, ಯಾರಿಗೂ ಏನು ಆಗದಿದ್ದಂಗೆ ಅಂತ. ಹೋದ ವರ್ಷ 5 ದಿನ ರೇಸ್ ಮಾಡ್ದಕ್ಕೂ ಏನೂ ಆಗಿಲ್ಲ, ಈ ವರ್ಷನೂ ಏನೂ ಆಗಲ್ಲ. ಎಲ್ಲ ಜನನೇ ಸಹಕಾರ ಮಾಡಿ ಮಾಡ್ತಾರೆ, ಚೆನ್ನಾಗಾಗ್ತದೆ. ಮೀಡಿಯಾದವರೆಲ್ಲ ಬಂದು ಕವರ್ ಮಾಡಿರಿ. ನೀವೇನೇ ಇರಲಿ ಒಳ್ಳೇದು ಮಾಡ್ಕೊಂಡು ಬಂದಿದ್ದೀರಾ, ನಿಮಗೂ ಅಷ್ಟೇ ಧನ್ಯವಾದ. ದೇವ್ರು ನಿಮ್ಮ ಕಾಯಿ ಆರೋಗ್ಯ ಕೊಟ್ಟು ಕಾಪಾಡಲಿ. ಇಲ್ಲಿ ಬಂದು ಸೇರಿರ್ತಕ್ಕಂಥವ್ರು ಅಲ್ಲಿ ಒಂದು ಮಗುವಿಂದ ಹಿಡಿದು ಯಾರ್ಯಾರು ಬಂದರು ಎಲ್ರಿಗೂ ಬಸವೇಶ್ವರನು ನಿಮ್ಮ ತಲೆ ಮೇಲೆ ಹೂವಾಡ್ದಿದ್ದಂಗೆ ಇರಲಿ, ನಿಮ್ಮ ನೂರು ಕಾಲ ನಿಮ್ಮ ಕಾಯಿ ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಮುಖಾಂತರ ನಾನು ಇಷ್ಟು ಹೇಳಬಲ್ಲೆ, ಇನ್ನೇನು ಹೇಳೋಕ್ಕಾಗಲ್ಲ. ಈ ಪ್ರೀತಿಕ ಜೈ ಹಳ್ಳಿಕಾರ್. ನಾನು ಯಾವತ್ತೂ ನಿಮ್ಮ ಮನೆ ಮಗ.